ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುರುಘಾನೂರ ಚಂದ್ರು ಮಾಸ್ತರಪ್ಪ ಅಂತ ಕೇಳಿದ್ರೆ ಬಹಳ ಸುಂದರವಾಗಿ ಅವ್ರದ್ದೇನದ ಕಾಯಕ ಮಾಡಿದ್ರ ಅವ್ರು. ಬಹುಶಃ ಹಿಂದ ರೊಕ್ಕ ಹಾಕಕ್ ಬಂದಿದ್ರು. ಲಯಾದೊಳಗ ಕುಣಿ ಮುಂದ ಹೆಂಗಂತ ಕೇಳಿದ್ರ ಅದು ಲಯ ಬಂದಾಗನ ಗೊತ್ತಾಗ್ತದ. ಭಕ್ತ ಗೋರಾ ಕುಂಬಾರ ಪಂಢರಪುರ ಇಟ್ಟಲ್ ಭಕ್ತಿ ಮಾಡ್ತಿದ್ದ, ಕೆಸರನ್ನು ತುಳಿತಿದ್ದ, ಹದ ಮಾಡ್ತಿದ್ದ. ಹದ ಮಾಡೋ ಮುಂದ ಮಗ ಎಟ್ಟಪ್ಪ ಅಂತ ಕೇಳಿದ್ರೆ 3ರಿಂದ 4 ವರ್ಷ ಮಗ ಇದ್ದ. ತಾಯಿ ಹೇಳ್ತಾಳ, ಅವನ್ ಹೆಂಡತಿ ಭಕ್ತ ಗೋರಾ ಕುಂಬಾರ ಹೇಳ್ತಾಳ, ಕುಣಿತಿದ್ದ, ಭಕ್ತಿ ಮಾಡ್ತಿದ್ದ, ಪಂಢರಪುರ ಇಟ್ಟು ಧ್ಯಾನ ಮಾಡ್ತಿದ್ದ. ಹೆಂಡತಿ ಹೇಳಿ ನೀರ್ ತರಕ್ ಹೋದಳು. ಈ ಹುಡುಗನ ನೋಡ್ಕೋತೀರಂತ ಹೇಳಿ ಹೋದಳು. ಲಕ್ಸ್ ಎಲ್ಲಿತ್ತಂತ ಕೇಳಿದ್ರ ಭಕ್ತ ಗೋರಾ ಕುಂಬಾರದ ವಿಠಲ್ನ ನೆನಿತಿದ್ದ, ಕೆಸರನ್ನು ತುಳಿತಿದ್ದ, ಅಷ್ಟ ಗೊತ್ತಿತ್ತ ಅವಾಗ. ಈಗ ತಾಯಿ ಮಗನ ಬಿಟ್ಟು ಹೋದಳು ನೀರಿಗೆ. ಮಗ ಆಟ ಆಡ್ಕೋತ ಆಟ ಆಡ್ಕೋತ ಕೆಸರು ಕಡೆ ಬತ್ತು. ಅಪ್ಪ ಅಂತ ಒದರ್ತದ ಮಗ. ಅಪ್ಪನ ಲಕ್ಷ ಮಗನ ಕಡೆ ಇಲ್ಲ, ಮಗ ಮಾತ್ರ ಅಪ್ಪನ ಕಡೆ ನೋಡ್ತಿದ್ದ. ಅಪ್ಪ ತಕ್ ತೈ ತಕ್ ತೈ ವಿಠಲ ವಿಠಲ ಅಂತ ಕೆಸರನ್ನು ತುಳಿತಿದ್ದ. ಹುಡುಗ ಬಂತ ಕೆಸರು ತಕ, ಕೆಸರು ತಕ ಬಂದ ಹೊತ್ತಿನ ಒಳಗ ವಿಠಲ್ ಮೇಲೆ ಎಷ್ಟು ಭಕ್ತಿ ಇದ್ದವ, ಅವನ ಕೂದಲು ಮೊದಲಾಗಿ ಇಟ್ಟಲ್ ಇಟ್ಟಲ್ ಅಂತ ಮಾತಾಡ್ತಿದ್ದು ಅಂತ. ಗೋರಾ ಕುಂಬಾರನು ಕಾಲಿಗೆ ಹೆತ್ತಿ ಹುಡುಗ, ಹುಡುಗ ಕಾಲ್ ಹಿಡಿತು, ಕಾಲು ಎತ್ತಿದ ಹುಡುಗ ಕೆಸರಿನೊಳಗೆ ಸಿಕ್ತು. ಕೆಸರಿನಾಗ ಸಿಕ್ಕಾಗ ಚೀರ್ತದ ಚೀರಿರ್ನು ಕೂಡ ಅವನ ಲಕ್ಷ್ಯ ಎಲ್ಲಿತ್ತಂದ್ರ ಇಟ್ಟಲ್ನ ಕಡೆ ಇತ್ತು. ಕೆಸರಿನಾಗ ತುಳುದ ತುಳುದ ಹುಡುಗ ಸಪಾಟ ಅದ, ರಕ್ತ ಬಂತು, ಕೆಸರೆಲ್ಲ ರಕ್ತ ಆತು. ಆ ಹೊತ್ತಿನೊಳಗ ಅವನ ಹೆಂಡತಿ ನೀರು ತೆಗೆದುಕೊಂಡು ಬಂದಳು.
ಹೌದು.
ಕೊಡ ಹೋದ ಒಳಗಡೆ ಇಡ್ತಾಳ, ಮಗನ ನೋಡ್ತಾಳ, ಮಗನು ಒದರ್ತಾಳ. ಮಗನ ಒದರುದ್ರಾಗನ ಮಗ ಎಲ್ಲಿಯೂ ಕಾಣ್ಲಿಲ್ಲ. ಗಂಡ ನೋಡ್ತೀಯ ಕೆಸರದ ತುಳಿದು ವಿಟ್ಟಲ್ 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 ಅಂತಿದ್ದ. ಕೆಸರು ತಕ ಬರ್ತಾಳ, ನೋಡ್ತಾಳ, ಮಗ ಎಲ್ಲೈತೆ ಅಂತ ಕೇಳ್ತಾಳ. ಕೇಳೋದ್ರೊಳಗನ ನೋಡ್ತಾಳ, ಎಲ್ಲಾ ರಕ್ತ ಆಗಿಬಿಟ್ಟಿತ್ತು. ಇಟ್ಟಲ್ಲ ಇಟ್ಟಲ್ ನೋದು ಸುಡು, ನನ್ನ ಮಗ ಎಲ್ಲದ ಹೇಳಂತೇಳಿ ತಾಯಿ ಬಿದ್ದು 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 ದುಃಖ ಮಾಡ ಮಾಡಿ ಅಳ್ಳಿಕ್ಕೆ ಪ್ರಾರಂಭ ಮಾಡ್ತಾಳ. ಆ ಹೊತ್ತಿನೊಳಗೆ ಕಣ್ಣು ತೆಗೆದು ನೋಡ್ತಾನೆ ಯಾರ? ಭಕ್ತ ಗೋರಾ ಕುಂಬಾರ. ಕೆಸರಿನೊಳಗೆ ತುಳಿದು ಏನ್ ಮಾಡಿದ್ರೆ ಹುಡುಗನನ್ನೆಲ್ಲ ಸಂಹಾರ ಮಾಡಿಬಿಟ್ಟಿದ್ದ. ಭಕ್ತಿ ಅಂದ್ರೆ ಹೆಂಗಿರ್ತದೆ ಅಂತ ಕೇಳಿದ್ರ, ದೇವರಲ್ಲಿ ಭಕ್ತಿಯಿಂದ ದುಡಿದ್ರ ದೇವರು ಮುಕ್ತಿ ಕೊಡ್ತಾನ. ಅದ ಪಂಢರಪುರ ಇಟ್ಟಲ್ಲ ಭಕ್ತ ಗೋರಾ ಕುಂಬಾರನ ಜಡಿ ಊಟಕ್ಕೆ ಕೂತಾಗ ಕರಿಲೇ ನಿನ್ನ ಮಗನಂತ ಜೋರಾಗಿ ಮಗನ ಹೆಸರು ಮೊದಲು ತಂದ ಮಗ ಕೆಸರಿನಾಗ ಎದ್ದು ಬಂದು ಊಟಕ್ಕೆ ಕೂತತ್ ಸರ್.
ಹೌದೌದು.
ಇದೆಲ್ಲ ಇನ್ನೂ ಭಾಳ ಐತದ, ನಾನು ಸ್ವಲ್ಪ ಕಟ್ ಮಾಡಿ ಹೇಳಿ, ನಾನ ಮಾತಾಡಬಾರ್ದು ಅಂತ ಹೇಳಿ. ಯಾಕಂತ ಕೇಳ, ಭಕ್ತಿ ಒಳಗೆ ಅಂತದೊಂದು ಶಕ್ತಿ ಅದ. ಈ ಧರ್ಮ, ದಾನ ಮತ್ತು ಧರ್ಮದ ಬಗ್ಗೆ ನಮ್ಮ ಮುರುಘಾನೂರ್ ಚಂದ್ರು ಮಾಸ್ತರ್ ಅವರು ಮಾತನಾಡಕತ್ತಾರ. ಧರ್ಮದ ಬದಲ ಏನೇನು ಯಾರ್ಯಾರು ಏನೇನು ಮಾಡ್ಯಾರ ಅನ್ನತಕ್ಕಂಥ ಧರ್ಮದ ಬದಲ ಧರ್ಮದಿಂದ ನಡೆದವ್ರು ಯಾರಂತ ಕೇಳಿದ್ರ ಪಾಂಡವರು, ಅಧರ್ಮದಿಂದ ನಡೆದವ್ರು ಯಾರಂತ ಕೇಳಿದ್ರೆ ಕೌರವರು ಅನ್ನತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತದ.
ಹೌದು.
ನಮ್ಮ ಕೃಷ್ಣ ಪರಮಾತ್ಮ ಗುರು ಸಾಂದೀಪ ಮುನಿ ಕೌರವ್ರನ್ನ ಪಾಂಡವ್ರನ್ನ ಕರೆದಂತ, ಕರೆದು ಹೇಳಿದಂತ, ಈ ಪ್ರಪಂಚದ ಒಳಗ ಮೊದಲು ಕೌರವ್ರನ್ನ ಕರೆದು ಹೇಳ್ತಾನ, ಈ ಪ್ರಪಂಚದ ಒಳಗ ಒಳ್ಳೆ ಜನ ಯಾರದಾರ ನೋಡ್ಕೊಂಡು ಬರೋದು ಅಂತ ಹೇಳಿ ಕೌರವ್ರನ್ನ ಕಳಿಸಿರಂತ. ದುರ್ಯೋಧನ, ದುಶ್ಯಾಸನ ಎಲ್ಲಾರು ಹೋದ್ರಂತ. ಇಡೀ ನಾಡನ್ನ ಎಲ್ಲ ಸುತ್ತಾಕಿ ಬಂದ, ಪ್ರಪಂಚನೆಲ್ಲ ಸುತ್ತಾಕಿ ಬಂದ ಕೃಷ್ಣ ಪರಮಾತ್ಮ ಸಾಂದೀಪನಿ ಮುಂದೆ ನಿಂತಾಗ, ನಿನ್ನ ಕಣ್ಣಿಗೆ ಎಷ್ಟು ಜನ ಒಳ್ಳೆಯವರು ಕಂಡ್ರಪ್ಪ ಅಂತ ಕೇಳಿದಂತ ದುರ್ಯೋಧನ ಹೇಳಿದಂತ, ಇಡೀ ಪ್ರಪಂಚ ಎಲ್ಲ ಸುತ್ತಾಕಿನ ಕರೆ ನನಗೊಬ್ರು ಒಳ್ಳೆಯವ್ರು ಕಾಣ್ಲಿಲ್ಲ ಅಂತ ಹೇಳಿ ಕೌರವರು ಹೇಳಿ ಸೈಡ್ ಕೂತರಂತ. ಪಾಂಡವ್ರನ್ನ ಕರೆದಾರಂತ ಕೃಷ್ಣ ಪರಮಾತ್ಮ. ಅವಾಗ ಪಾಂಡವ್ರನ್ನ ಕೇಳಿದ್ರಂತ, ಈ ಪ್ರಪಂಚದ ಒಳಗ ಕೆಟ್ಟವ್ರು ಯಾರ್ದಾರ ನೀವು ಹೋಗಿ ನೋಡ್ಕೊಂಡ್ ಬರೋದ್ರಂತ. ಆ ಹೊತ್ತಿನೊಳಗ ಪಾಂಡವರು ಇಡೀ ರಾಜ್ಯವನ್ನ, ಇಡೀ ಪ್ರಪಂಚವನ್ನ ಸುತ್ತಾಕಿ ಬಂದ್ರ ಅವ್ರ ಕಣ್ಣಿಗೆ ಒಬ್ರಿಗೆ ಕೆಟ್ಟವ್ರು ಕಾಣ್ಲಿಲ್ಲ. ಕೌರವ್ರಿಗೆ ಒಬ್ರಿಗೆ ಒಳ್ಳೆಯವ್ರು ಕಾಣ್ಲಿಲ್ಲ, ಇವ್ರಿಗೆ ಕೆಟ್ಟವ್ರು ಕಾಣ್ಲಿಲ್ಲ ಅಂದ್ರ ನಾವು ನೋಡೋ ದೃಷ್ಟಿ ಹೆಂಗಿರ್ತೈತ್ಲ ಹಂಗ ಸೃಷ್ಟಿ ಇರ್ತೈತಿ.
ಹೌದು.
ಇವತ್ತು ಒಳ್ಳೆ ಭಾವದಿಂದ ಭಗವಂತನ ನಾಮಸ್ಮರಣೆ ಮಾಡಿದ್ರ ಭಗವಂತ ನಮಗ್ ಒಲಿತ.
ಹೌದು.
ಇಲ್ಲಪ್ಪ ಅಂತ ಕೇಳಿದ್ರ ಭಗವಂತ ಒಲಿದಿಲ್ಲ. ಇವತ್ತು ಯಾರ ಭಕ್ತಿದಿಂದ ದುಡಿತಾರಲ್ಲ ಅವ್ರಿಗೆ ದೇವರು ಮುಕ್ತಿ ಕೊಡ್ತಾನ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ಹೌದು.
ಅದಕ್ಕೆ ಕಾಯಕವೇ ಕೈಲಾಸ ಅಂತ ಹೇಳಿದ್ರು. ಸಿರಿಸಲ್ಲಿ ಮಲ್ಲಿಕಾರ್ಜುನ, ಸಿರಿಸಲ್ಲಿ ಪೀಠದ ಪೀಠಾಧಿಪತಿಗಳು ಹೇಳ್ತಾರ, ಸುತ್ತಾಕ ಮಾಡು ಇಲ್ಲವೇ ಮಡಿ. ಏನ್ ಮಾಡಂತ ಹೇಳ್ತಾರ ಕಡಿ ಅಂದ್ರ, ನಿನ್ನೆ ಒಂದು ವಾಟ್ಸಪ್ದಾಗ ಬಿಟ್ಟಿದ್ರು, ಕಾಯುದಾದ್ರ ಗಡಿ ಕಾಯಿ, ಒಳಗ ಕಾಯುದಾದ್ರ ಗುಡಿ ಕಾಯಿ.
ಹೌದಾ?
ಗುಡಿ ಕಾದ್ರ ಧರ್ಮ ಉಳಿತದ, ಗಡಿ ಕಾದ್ರ ದೇಶ ಉಳಿತದ.
ಹೌದು, ನೋಡ್ರಿ ಎಂತ ಒಳ್ಳೆ.
ಗುಡಿ ಕಾದ್ರ ಧರ್ಮ ಉಳಿತದ, ಗಡಿ ಕಾದ್ರ ದೇಶ ಉಳಿತದ. ಈ ನೀವು ಏನೂ ಕಾಯ್ಲಿಲ್ಲ ಅಂದ್ರ ಏನೂ ಆಗುದಿಲ್ಲ ನೀವು ಅಂತಕ್ಕಂಥ ಮಾತನ್ನ ಬಹಳ ಸಿರಿಸಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗಳು ಹೇಳ್ತಿದ್ರು. ಯಾಕಂದ್ರೆ ಗಡಿ ಭಾಗದಾಗ ಕಾದಿವಿ ಅಂದ್ರೆ ದೇಶ ರಕ್ಷಣೆ ಆಗ್ತೈತಿ. ಸೈನಿಕ ಗಡಿ ಭಾಗದಾಗ ಕಾಯವ, ಇಲ್ಲಿ ಗುಡಿ ಕಾಯ್ದಿವಿ ಅಂದ್ರೆ ನಮ್ಮ ಧರ್ಮ ಉಳಿತೈತಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಹಂಗ ಧರ್ಮದ ಬಗ್ಗೆ ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಯಾರಂತ ಕೇಳ ಮುರುಘಾ ಚಂದ್ರ ಮಾಸ್ತರ್ ಸರ್ ಅವರು ಮಾತಾಡ್ತಾರ. ತಾವೆಲ್ಲರೂ ಶಾಂತ ರೀತಿಯಿಂದ ನಾವು ಕೇಳುನು. ಯಾಕಂತ ಕೇಳಿ ನಾವು ಇಲ್ಲಿ ಕೇಳ್ಕೊಂತೀವಿ ಅಂದ್ರೆ ಮತ್ತೆ ಮುಂದಿನ ಸಂದಿನಾಗ ನಮಗ್ ಹೇಳಾಕ್ ಬರ್ತದ, ಎಲ್ಲಿ ಮತ್ತೊಂದು ಊರಾಗ ಕಾರ್ಯಕ್ರಮ ನಡೆದ ಹೊತ್ತಿನೊಳಗೆ ಇಂಥ ಮಾಸ್ತರಪ್ಪ ಇಲ್ಲಿ ಬಂದು ಮಾತಾಡಿದ್ರು, ಈ ವಿಷಯವನ್ನ ನಾವು ಮುಂದೊಂದು ಪ್ರಸ್ತುತಪಡಿಸ್ಲಿಕ್ಕೆ ಆಗ್ತದ. ದಯಮಾಡಿ ಧರ್ಮದ ಬದಲ ನಾಲ್ಕು ಮಾತುಗಳನ್ನ ಮಾತಾಡಿ ಒಂದು ಸುಂದರವಾಗಿರ್ತಕ್ಕಂಥ ಚಾಲನೆ ಹಾಡಿ ಚಾನ್ಸ್ ಯಥಾ ಪ್ರಕಾರ ನಮ್ಮ ಸಕುಬಾಯಿ ತಂಗಿ ಹೋಗ್ತದ.